ಈಗ ಏಕಾಭಿನಯ ಪಾತ್ರ ಬಸವಣ್ಣಂದು ವಚನಗಳ ಮುಖಾಂತರ ಅವರು ಕೂಡ ವೇದಿಕೆಯಲ್ಲಿ ಬರಲಿದ್ದಾರೆ. ಅವರು ಒಂದು ಕೇಳಬೇಕು. ಯಾಕಂದ್ರೆ ಈಗ ಬಸವಣ್ಣ ವಚನ ಮುಖಾಂತರ ಏಕಾಭಿನಯ ಪಾತ್ರ ವಚನಗಳನ್ನು ಹೇಳುವರು ಶ್ರೀ ಮಂಜುನಾಥ್ ಚಿತ್ತಾಪುರ್.
ಎಲ್ಲರಿಗೂ ಶರಣು ಶರಣಾರ್ಥಿ. ನನಗಿಂತ ಕಿರಿಯರಿಲ್ಲ, ಶಿವಭಕ್ತನಿಗಿಂತ ಹಿರಿಯರಿಲ್ಲ. ನಿಮ್ಮ ಪಾದ ಸಾಕ್ಷಿ ಎನ್ನ ಮನ ಸಾಕ್ಷಿ. ಕೂಡಲ ಸಂಗಮ ದೇವರ ನೆನೆಯುತ್ತ ನೆನೆಯುತ್ತ ಎನಗಿದೆ ದಿವ್ಯ. ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು. ಕೂಡಲ ಸಂಗಮ ದೇವರ ನೆನೆಯುತ್ತ ನೆನೆಯುತ್ತ ಎನಗಿದೆ ದಿವ್ಯ. ಭಕ್ತಿ ಇಲ್ಲದ ಬಡವ ನಾನಯ್ಯ, ಕಕ್ಕಯ್ಯ ಮನೆಯಲ್ಲೂ ಬೇಡಿದನಯ್ಯ, ಚೆನ್ನಯ್ಯ ಮನೆಯಲ್ಲೂ ಬೇಡಿದನಯ್ಯ, ದಾಸಯ್ಯ ಮನೆಯಲ್ಲೂ ಬೇಡಿದನಯ್ಯ. ಎಲ್ಲಾ ಪುರಾತನರು ನೆರೆದು ಭಕ್ತಿ ಭಿಕ್ಷೆಯನ್ನು ಇಕ್ಕಿದಡೆ ಎನ್ನ ಪಾತ್ರೆ ತುಂಬಿತು ನೋಡಯ್ಯ. ಕೂಡಲ ಸಂಗಮ ದೇವ ಶರಣು ಶರಣಾರ್ಥಿ. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ. ಕೂಡಲ ಸಂಗಮ ದೇವ ಶರಣು ಶರಣಾರ್ಥಿ. ಇಬ್ಬರು ಮೂವರು ದೇವರೆಂದು ಉಬ್ಬಿ ಮಾತನಾಡಬೇಡ, ಒಬ್ಬನೇ ಕಾಣಿರೋ ಇಬ್ಬರೆಂಬುದು ಹುಸಿ ನೋಡ. ಕೂಡಲ ಸಂಗಮ ದೇವನಲ್ಲದೆ ಇಲ್ಲವೆಂದಿತ್ತು ವೇದ. ಶರಣು ಶರಣಾರ್ಥಿ. ನೆಲವೊಂದೇ ಒಲಿಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ, ಕುಲವೊಂದೇ ತನ್ನ ತಾನರಿತ್ತವಂಗೆ, ಫಲವೊಂದೇ ಷಡ್ದರ್ಶನ ಮುಕ್ತಿಗೆ. ಕೂಡಲ ಸಂಗಮ ದೇವ ನಿಮ್ಮ ನರಿತವಂಗೆ ಶರಣು ಶರಣ.
ಧನ್ಯವಾದಗಳು ಮಂಜುನಾಥ್ ಮಂಜುನಾಥ್ ಅವರಿಗೆ. ನಮ್ಮ ಕಲಾ ನಮ್ಮ ಗುರುಪುಟ್ಟರಾಜರ ಸಂಸ್ಕೃತಿ ಕಲಾ ಸಂಘದಿಂದ ಸನ್ಮಾನ ಕಾರ್ಯಕ್ರಮ.